Taste Daily. Taste the Daily.
Netravati ನದಿ ದಡದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಗೆ ಸರ್ಕಾರದಿಂದ ಎಸ್ಐಟಿಯನ್ನ ರಚನೆ ಮಾಡಿದ್ರು. ಹದಿನೈದರಿಂದ ಹದಿನಾರು ಗುಂಡಿ ತೋಡಿದ್ರು ಕೂಡ ಏನೂ ಸಿಗ್ಲಿಲ್ಲ. ಈಗ ಸಿಎಂ ಡಿಸಿಎಂಗೆ ನಡುಕ ಶುರುವಾಗಿದೆ. ವಿಧಾನಸೌಧದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಈ ರೀತಿಯಾಗಿ ವ್ಯಂಗ್ಯವಾಡಿದ್ದಾರೆ. ಸಿಎಂ ಹಾಗೂ ಡಿಸಿಎಂಗೆ ಈಗ ನಡುಕ ಶುರುವಾಗಿದೆ ಅಂತ. ದೂರುದಾರನಿಗೆ ಹಾಕಿದ ಮುಖವಾಡ ಈಗ ಕಳಚಿದೆ. ಈಗ ಸಿಎಂ ಹಾಗೆ ಡಿಸಿಎಂ ಮುಖವಾಡ ಹಾಕುವಂತಾಗಿದೆ. ರಾಜ್ಯ ಸರ್ಕಾರ ಅವಿವೇಕತನದಿಂದ ನಡ್ಕೊಂಡಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಎಸ್ಐಟಿಯನ್ನ ರಚನೆ ಮಾಡಲಾಗಿತ್ತು ನಿಜ, ಹದಿನೈದು ಹದಿನಾರು ಗುಂಡಿಯನ್ನ ಅಗದ್ರು ಏನೂ ಸಿಕ್ಕಿಲ್ಲ. ಹೀಗಾಗಿ ಸಿಎಂ ಡಿಸಿಎಂ ಮುಖವಾಡ ಈಗ ಕಳಚಿ ಬೀಳ್ತಾ ಇದೆ. ಅವರಿಬ್ಬರಿಗೂ ನಡುಕ ಶುರುವಾಗಿದೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ವ್ಯಂಗ್ಯವಾಡಿದ್ದಾರೆ.
ಶಕ್ತಿಗಳ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ರಾಜ್ಯ ಸರ್ಕಾರದ ಪರಿಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ ಅಂತ ಹೇಳಿದ್ರೆ, ಪಾಪ ಸಿದ್ದರಾಮಯ್ಯನವರು ಯಾರೋ ಎಡಪಂಥೀಯ ಶಕ್ತಿಗಳ ಒತ್ತಡಕ್ಕೆ ಮಣಿದು ಧರ್ಮಸ್ಥಳದಲ್ಲಿ ಎಸ್ ಐ ಟಿ ತನಿಖೆಗೆ ಆದೇಶ ಮಾಡಿದ್ರು. ನಾವು ಕೂಡ ಸ್ವಾಗತ ಮಾಡಿದ್ವಿ. ಏನು ಸಿದ್ದರಾಮಯ್ಯನವರು ಕನ್ಸು ಕಾಣ್ತಾ ಇದ್ರು, ಗುಂಡಿ ತೆಗ್ದಂಗು ಗುಂಡಿ ಬಗ್ದಂಗು ಇವ್ರಿಗೇನೋ ಸಿಕ್ಬಿಡುತ್ತೆ ಅಂತೇಳಿ ಪಾಪ ಇಲ್ಲಿ ವಿಧಾನಸೌಧದಲ್ಲಿ ಕುತ್ಕೊಂಡು ಸಿದ್ದರಾಮಯ್ಯನವರು ಕನ್ಸು ಕಾಣ್ತಾ ಇದ್ರು. ಹದಿನೈದು ಹದಿನಾರು ಗುಂಡಿಗಳು ತೋಡಿದ್ರು ಸಹ ಅಲ್ಲಿ ಧರ್ಮಸ್ಥಳದಲ್ಲಿ ಏನೂ ಸಿಕ್ಕಿಲ್ಲ. ಈಗ ಆತಂಕದಲ್ಲಿದ್ದಾರೆ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು. ಯಾವ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಡಪಂಥೀಯ ಶಕ್ತಿಗಳ ಮಾತನ್ನು ನಂಬಿಕೊಂಡು ಧರ್ಮಸ್ಥಳ ವಿಚಾರದಲ್ಲಿ ಎಸ್ ಐ ಟಿ ತನಿಖೆ ಮಾಡಿ ಆ ದೂರುದಾರನಿಗೆ ಒಂದು ಮಾಸ್ಕ್ ಹಾಕ್ತಕ್ಕಂಥ ಕೆಲಸ.